ಏನ್ ಮಿರಿಂಡ ಕುಡಿತೀರಿ ಅಂತ ಕೇಳಾಕತ್ಯಾರ. ನಾನೇ ಕೋಕೋ ಕೋಲಾ ಬೇಡ, ಮಿರಿಂಡ ಬೇಡ, ಥಮ್ಸಪ್ ಬೇಡ, ಒಂದು ಓಟಿನ ಇಡು ಇನ್ಯ. ನಂಬರ್ 1 ದೇಶ ಮಾಡುವಂತ ಸಾಮರ್ಥ್ಯ ಈ ಕಬ್ಬು ಹಚ್ಚಾಕೈತಿ ಬಿಟ್ಟಿದ್ವಿ. ಯಾಕಂದ್ರ ಕೆಲಸ ಬ್ಯಾಡಾಗೈತಿ ನಮಗ. Day no, only night drinkers. ಇವತ್ತು ನೋಡ್ಬೇಕು, ನಾವೆಲ್ಲಾ ರೈತರೆಲ್ಲ ಬಂದಿದ್ರಲ್ಲ ಆತ್ಮೀಯರೇ, ತಾಯಂದ್ರ ಎಲ್ಲಾನು ಕೃಷಿಯಲ್ಲಿ ಅವರು ಎಷ್ಟು ಪಾತ್ರ ಇತ್ತು, ಮನೆಗೆ ಬೇಕಾದಂತ ಎಲ್ಲಾ ವಸ್ತುಗಳನ್ನು ತಯಾರು ಮಾಡ್ತಿದ್ರು. ಏನು ನಮ್ಮ ಜೀವನ ಅದ್ಭುತವಾದಂತ. ಇವತ್ತು ಇಸ್ರೇಲ್ದವ್ರು ಹೇಳಕತ್ತಿದಾರೋ, ಇಡೀ ಜಗತ್ತಿಗೆ ನಾವು ತರಕಾರಿಗಳನ್ನ ಕೊಡುವಂತ ಸಾಮರ್ಥ್ಯ ನಮ್ಮ ಇಸ್ರೇಲದ. ವಿಶ್ವದಾಗ ನಂಬರ್ 1 ದೇಶ ಮಾಡುವಂತ ಸಾಮರ್ಥ್ಯ ಇಸ್ರೇಲ್ ಕದ. ಈ ದೇಶವನ್ನು ಶ್ರೀಮಂತ ಮಾಡ್ತಾನಂತ ಅವ್ರು ಹೊಂಟಿದಾರ. ಇವತ್ತು ನಾವು ಹೊಂಟಿದೇವಿ, ಈ ದೇಶವನ್ನ ಶ್ರೀಮಂತವನ್ನ ಮಾಡಬೇಕಂತ ನಾವು ಕನಸು ಕಾಣಕತ್ತಿದೀವಿ. ಆದ್ರ ಕಬ್ಬಿಗಾಗಿ ಬಡದಾಡಕತ್ತಿದೀವಿ, ಬರೀ ಕಬ್ಬನ್ನು ಬೆಳೆಯಾಕತ್ತಿದೀವಿ. ನಿಮ್ಮ ಕಬ್ಬು ಹೆಂಗ್ ಕಿಲೋ ಬಿತ್ತು? 3 ರೂಪಾಯಿ ಕಿಲೋ. ಇವತ್ತು ಉಳ್ಳಾಗಡ್ಡಿ ಬೆಳೆದಂತ ರೈತ ನನಗೆ ಕೇಳಿ ಹೋಗಿ ಟ್ರಕ್ ಗಂಟ್ಲೆ ಅದ್ಭುತವಾದಂತ ಉಳ್ಳಾಗಡ್ಡಿ ಏನ್ ರೇಟು ಬಿಟ್ಟು ಎಲ್ಲಾ ಬಿಟ್ಟು ಎಲ್ಲಾ ತರ ಬಿಟ್ಟು ಬರೇ ಒಂದು ಕಬ್ಬು ಹಚ್ಚಾಕತ್ತಿ ಬಿಟ್ಟಿದ್ವಿ. ಯಾಕಂದ್ರ ಕೆಲಸ ಬ್ಯಾಡಾಗೈತಿ ನಮಗ. ಇಸ್ರೇಲ್ದವ್ರಿಗೆ ಶ್ರಮ ಬೇಕು, ಕನಿಷ್ಠ 14 ತಾಸು ದುಡಿತಾರತ್ತ ಅವ್ರ ದೇಶದ ಸಂಬಂಧ. ಯಾಕಂದ್ರ ಒಂದೊಂದು ಪಾಳೆ ಹಾಕೋತಾರತ್ತ, ಹಗಲೊಬ್ರ ರಾತ್ರೊಬ್ರ ಈ ರೀತಿಯಾಗಿ ದುಡಿದು ಇವತ್ತು ನಂಬರ್ 1 ದೇಶ ಮಾಡಾಕತ್ತಿದಾರೋ. ಇವತ್ತು ನಾವು ಎಲ್ಲರೂ ಕಬ್ಬು ಹಚ್ಚಿ ಕಬ್ಬಿನಿಂದ ಟನ್ ಗಂಟ್ಲೆ ಕಬ್ಬನ್ನು ಮಾರಿ ಫ್ಯಾಕ್ಟ್ರಿ ಅವ್ರು ಶ್ರೀಮಂತರಾದ್ರ ಹೊರತಾಗಿ ನಮ್ಮ ರೈತರು ಶ್ರೀಮಂತ ಆಗಲಿಲ್ಲ. ರೈತ ಯಾಕೆ ಶ್ರೀಮಂತ ಆಗ್ಲಿಲ್ಲ ಅಂದ್ರ ಅವ್ರು ಸಕ್ರಿ ಅಟ್ಟ ಮಾಡೋದಿಲ್ಲ, ರಾತ್ರಿ ಔಷಧ ತಯಾರು ಮಾಡ್ತಾರತ್ತ ನಿಮಗ ರಾತ್ರಿ. Day no, only night drinkers. ನಾವು ಯಾರಾದ್ರೂ ಮನೆಗೆ ಹೋದಿವಂದ್ರ ನಮ್ ಜನರು ಏನ್ ಹೇಳ್ತಿದ್ರು ರೈತರಿಗೆ, ಅಜ್ಜರ ಹಾಲು ಕುಡಿತಿದ್ರೆ ಅಂತ ಕೇಳ್ತಿದ್ರು, ಮಜ್ಜಿಗೆ ಕುಡಿತೀನಿ ಅಂತ ಕೇಳ್ತಿದ್ರು. ಈಗ ಹಾಲು ಕೇಳವಲ್ಲು, ಮಜ್ಜಿಗೆನೂ ಕೇಳವಲ್ಲ ಸ್ವಾಮೀಜಿ ಅವರೇ. ಸ್ವಾಮೀಜಿ ಥಮ್ಸಪ್ ಕುಡಿತೀರೇನ್, ಕೊಕ್ಕ ಕೋಲ ಕುಡಿತೀರೇನ್, ಏನ್ ಮಿರಿಂಡ ಕುಡಿತೀರೇನ್ ಅಂತ ಕೇಳಾಕತ್ಯಾರ. ನಾನೇ ಕೋಕೋ ಕೋಲಾ ಬೇಡ, ಮಿರಿಂಡ ಬೇಡ, ಥಮ್ಸಪ್ ಬೇಡ, ಒಂದು ಓಟಿನ ಇಡು ಇನ್ಯ.
ಯಾವ ಓಟಿ ಅನ್ನಂತ ನೀವ್ ಯಾಕೆ ನಕ್ರಿವ? ನನಗ ನಿಮ್ಮದು ಸಂಶಯ ಬರಾಕೈತಿಲ್ಲ. ಏನು ನಮ್ಮದು ಸಮಾನ ಐತೆ ಐತೆ ಹಾಪಾಪ್ ರಾತ್ರಿ ನೀವು. ಭಾರತ್ ಕೋ ಕ್ಯಾ ಚಾಹಿಯೆ? ಸಭಿ ರೈತೋಂ ಕೆ ಓಟಿ ಚಾಹಿಯೆ. ಅವರೆಲ್ಲ ದಾರುಗಳನ್ನ ತಯಾರಾಗಿ ಫ್ಯಾಕ್ಟ್ರಿ ಅವ್ರ 4, 5, 10 ಫ್ಯಾಕ್ಟ್ರಿಗಳನ್ನ ಮಾಡ್ಕೊಂಡ್ರು. ಕಬ್ಬು ಕಳಿಸಿ ನೀವೇನ ಮಾಡ್ಕೊಂಡ್ರಿ?